ಎಸ್, ಈ ಕುರಿತಂತೆ ಮಾತನಾಡ್ತಾ ಹೋಗೋಣ. ಇನ್ನು ತುರುವೇಕೆರೆ ಜೆಡಿಎಸ್ ಶಾಸಕರಾದಂತಹ ಎಂ ಟಿ Krishnappa ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ.
ಸರ್, ನಿನ್ನೆ ಪ್ರೊಟೆಸ್ಟ್ ಅಲ್ಲಿ ಭಾಗಿಯಾಗಿದ್ರಾ ಹೇಗೆ?
ನಾವೇ ಮುಂಚೂಣಿ ಇತ್ತು ನಮ್ಮ
ಹ್ಮ್ ಸರ್, ನಮ್ಮ ನೀರು ನಮಗ್ ಕೊಡಿ ಅಂತ ಕೇಳೋದಕ್ಕೆ ಎಫ್ I R ದಾಖಲು ಮಾಡ್ತಾರೆ ಅಂದ್ರೆ ನಮ್ಮ ಕಾನೂನು ಸುವ್ಯವಸ್ಥೆ ಎಲ್ಲಿವರೆಗೂ ಹದಗೆಟ್ಟಿರ್ಬೋದು ಸರ್?
ನಮ್ದೇ ಪೂರ ಕೆಟ್ಟೋಗಿದೆ ಸರ್ಕಾರ ಇಲ್ವಲ್ಲ ಈ ರಾಜ್ಯದಲ್ಲಿ, ಗೂಂಡ ಗೂಂಡ ಸರ್ಕಾರ.
ಗೂಂಡಾ ಸರ್ಕಾರ.
ಹ್ಮ್ ಈಗ
ಹ್ಮ್
ನಾವು ಅವ್ರಿಗೆ ಮೂರು ನೀರು ಕೊಡ್ಲಿಕ್ಕೆ ನಮ್ದು ವಿರೋಧಿಲ್ಲ. ಅಲ್ಲ, ಕೇಳ್ತಾ ಇದೆಯಾ?
ಹ್ಮ್ ಹ್ಮ್ ಎಸ್ ಸರ್, ಎಸ್ ಸರ್, ಕೇಳಿಸ್ತಿದೆ, ಹೇಳಿ ಹೇಳಿ.
ಮೂರುವರೆ ಟಿ ಎಂ ಸಿ ಅವ್ರಿಗೆ ಏನ್ ಅಲಾಟ್ ಆಗಿದೆ, ನೀರ್ ಕೊಡ್ಲಿಕ್ಕೆ ನಮ್ದು ವಿರೋಧಿಲ್ಲ.
ಹ್ಮ್
ನಾವು ಚಾನಲ್ ಎಲ್ಲ ವೈಡನ್ ಮಾಡಿ ಬೇಗ ತಗೊಂಡೋಗಿ ಅಂತ ಹೇಳ್ತಾ ಇದ್ದೀವಿ.
ಸರ್, ಇಪ್ಪತ್ನಾಲ್ಕು ಟಿ ಎಂ ಸಿ ನೀರು ಬರುತ್ತೆ ಅಂತ ಹೇಳ್ತಿದಾರಲ್ಲ ಸರ್, ಯಾವಾಗಾದ್ರೂ ಅಂದ್ರೆ ಆ ಹೇಮಾವತಿ ನದಿ ಜಲಾಶಯದ್ದು ಇಪ್ಪತ್ನಾಲ್ಕು ಟಿ ಎಂ ಸಿ ತುಂಬಿರೋದು ಇವರೆಗೂ ನೋಡಿದ್ದೀರಾ ಹೇಗೆ?
ಸತತವಾಗಿ ಇಲ್ಲ ಇಲ್ಲ, ಯಾವಾಗಲೂ ಬಂದಿಲ್ಲ,
ಯಾವಾಗ್ಲೂ ಬಂದಿಲ್ಲ. ಹ್ಮ್
ನಮ್ದು ಎನ್ ಬಿ ಸಿ ನಾಗಮಂಗಲ ಸೇರ್ಕೊಂಡು ಅದೊಂದೇ ಅಲ್ಲ, ನಾಗಮಂಗಲ ಸೇರಿ ಇಪ್ಪತ್ನಾಲ್ಕು ಟಿ ಎಂ ಸಿ.
ಹ್ಮ್ ಹ್ಮ್
ಹಂಗಾಗಿ ನಾವು ಒಂದು ವರ್ಷದಿಂದ ಹಂತ ಹಂತವಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ, ಪಾದಯಾತ್ರೆ, ಧರಣಿ, ಪ್ರತಿಭಟನೆ ಎಲ್ಲ ಮಾಡಿದ್ವಿ.
ಹ್ಮ್
ನಿನ್ನೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಜನ ರೈತರು ರೊಚ್ಚಿಗೆ ಬಂದಿದ್ದಾರೆ.
ಹಾ ಸರ್.
ಇದಾದ್ರೆ ಏನಾಗ್ತದೆ ಅಂದ್ರೆ, ನಮ್ಮ ತುರುವೇಕೆರೆ ಗುಬ್ಬಿ ತಾಲೂಕಿಗೆ, ಆಮೇಲೆ ಕೊರಟಗೆರೆ ಮತ್ತೆ ಮಧುಗಿರಿಗೆ ಕುಡಿಯಕ್ಕೆ ನೀರು ಹೋಗೋದಿಲ್ಲ.
ಹ್ಮ್ ಹ್ಮ್ Yes sir.
ಇದು ಅವೈಜ್ಞಾನಿಕ ಅಂತೇಳಿ ನಾವು ಅವ್ರಿಗೆ ಮೀಟಿಂಗ್ ಹೇಳಿ ಕೂಡಲೇ ಸ್ಟಾಪ್ ಮಾಡ್ಬೇಕು ಅಂತೇಳಿ ಹೇಳಿದ್ವಿ. ಎಫ್ I R ಆಗಿ ಹಾಕಿ ಬಿಡು, ಅದಕ್ಕೇನ್ ಮಾಡಕ್ಕಾಯ್ತದೆ?
ಹ್ಮ್ ಹ್ಮ್
ನಾವು F I R F I R ನಾವೆಲ್ಲ ಹೋರಾಟ ಜೀವನದಲ್ಲಿ ಎಫ್ I R ಇಲ್ಲ ಅಂತ ತಲೆ ಕೆಡಿಸ್ಕೊಳಕ್ಕಾಗಲ್ಲ.
ಹಾ ಸರ್.
ಆಯ್ತು ಕೇಳಿ, ಅದು ಹಾಕ್ಬಾರ್ದಿತ್ತು, ಹಾಕಿದ್ರೆ ಹಾಕಿರ್ತಾರೆ, ಅದಕ್ಕೆಲ್ಲ ಎದುರೋದಿಲ್ಲ ನಾವು.
ಸರ್, ಈ ಹೋರಾಟ ರೈತರ ಪರವಾಗಿನ, ತುಮಕೂರಿನ ಜನತೆಯ ಪರವಾಗಿನ ಅಥವಾ ರಾಜಕೀಯವಾಗಿ ಹೋರಾಟವನ್ನ ಮಾಡಿದ್ದ ಸರ್? ಯಾಕಂದ್ರೆ ಈ ಆರೋಪನೂ ಕೂಡ ಕೇಳ್ಬರ್ತಾ ಇರುವಂತದ್ದು.
ರಾಜಕೀಯ ಹೋರಾಟ ಇಲ್ಲಿಲ್ಲ, ರಾಜಕೀಯ ಹೋರಾಟ ಅಲ್ಲ, ರೈತರ ಪರ ಹೋರಾಟ.
ಏನ್ ಸರ್? ಹ್ಮ್ ಹ್ಮ್
ಇಪ್ಪತ್ತೆಂಟು ಲಕ್ಷ ಜನ ಏನು ನಮ್ಮ ತುಮಕೂರು ಜಿಲ್ಲೆ ರೈತರಿದ್ದಾರೆ, ಅವ್ರ ಪರವಾಗಿ ಹೋರಾಟ. ಜನ ನಿನ್ನೆ ದಂಗೆ ಎದ್ದು ರೈತರು ಬಂದವರ ನೋವಾಗಿದೆ ಅವ್ರಿಗೆ, ಹಂಗಾಗಿ ಅವರೆಲ್ಲ ಬಂದಿದ್ದಾರೆ. ಮುಂದಿನ ದಿವಸ ಲಕ್ಷ ಗಟ್ಟಲೆ ಬರ್ತಾರೆ ಹೋರಾಟಕ್ಕೆ ಕರೆ ಕೊಟ್ರೆ.
ಸರ್, ಇನ್ನ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿರುವಂತದ್ದು, ಹಾಗೆ ಕುಣಿಗಲ್ ರಂಗನಾಥ್ ಅವರು ಕೂಡ ಹೇಳಿರುವಂತದ್ದು, ಈ ಹೋರಾಟ ಬರೀ ರಾಜಕೀಯ ಪ್ರೇರಿತವಾಗಿ ಯಾವುದೇ ಅಂದ್ರೆ ತುಮಕೂರಿನ ಜನತೆಯ ಪರವಾಗಿ ಅಲ್ಲ ಅಂತ ಒಂದು ಆರೋಪವನ್ನ ಕೂಡ ಮಾಡಿರುವಂತದ್ದು ಸರ್. ಡಿ ಕೆ she ಅವರಿಗೆ ಏನ್ ಹೇಳ್ತೀರಾ, ಹಾಗೆ ಕುಣಿಗಲ್ ರಂಗನಾಥ್ ಅವರ ಈ ಹೇಳಿಕೆಗೆ ಏನ್ ಹೇಳ್ತೀರಾ?
ಅಲ್ಲ, ಅವ್ರಿಗೆ ತಪ್ಪು ಕಲ್ಪನೆ, ವೈಜ್ಞಾನಿಕವಾಗಿ ಅವ್ರು ಚಿಂತನೆ ಮಾಡಿಲ್ಲ.
ಹ್ಮ್
ಈ ಲಿಂಕ್ ಕ್ಯಾನಲ್ ಮಾಡೋದ್ರಿಂದ ನೇರವಾಗಿ ನೀರು ಇಲ್ಲೇ ಹೊರಟೋಗಿದೆ, ಮುಂದಕ್ಕೆ ನೂರ ಎಂಬತ್ತು ಕಿಲೋಮೀಟರ್ ನೀರೇ ಹೋಗೋದಿಲ್ಲ.
ಹ್ಮ್ ಹ್ಮ್
ಅದು ವೈಜ್ಞಾನಿಕವಾದ ಚಿಂತನೆನಾ? ಅವೈಜ್ಞಾನಿಕವಾದಂತ ಚಾನಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಇಲ್ಲಿ ರಾಜಕೀಯ ಮಾಡೋ ಪ್ರಶ್ನೆ ಬರಲ್ಲ.
ಹಾ ಸರ್.
ನಾವು ರೈತರ ಪರ ಹೋರಾಟ ಮಾಡ್ತೀವಿ ಹೊರತು ರಾಜಕೀಯ ಅಲ್ಲ. ಇದು ಯಾವ ಚುನಾವಣೆ ಬಂದದ ಈಗ ರಾಜಕೀಯ ಮಾಡಕ್ಕೆ? ಯಾವ ಚುನಾವಣೆನೂ ಇಲ್ಲ ಈಗ.
ಎಸ್ ಸರ್, ಇನ್ನ ಕುಣಿಗಲ್ ಜನತೆಗೂ ಕೂಡ ಅನ್ಯಾಯ ಆಗ್ತಾ ಇರುವಂತಹ ಆರೋಪ ಕೇಳಿ ಬರ್ತಾ ಇರುವಂತದ್ದು ಸರ್. ಇದು ಕುಣಿಗಲ್ ಜನತೆಗೆ ಅನ್ಯಾಯವಾಗ್ತಿದ್ಯಾ ಹೇಗೆ?
ನಾನು ನಿಮ್ಗೆ ಹೇಳಿದ್ನಲ್ಲ, ಅವ್ರಿಗೇನು ಮೂರ್ ಮೂರು ಟಿ ಎಂ ಸಿ ಅಲರ್ಟ್ ಆಗಿದೆ, ಅವರು ರೈತರೇ, ನಾವು ಅವ್ರನ್ನೇನು ವಿರೋಧಿಸಲ್ಲ.
ಹ್ಮ್ ಹ್ಮ್
ಆ ಮೂರುವರೆ ಟಿ ಎಂ ಸಿನ ಕ್ಯಾನಲ್ ಕ್ಯಾನಲ್ ಮಾಡೋರಿಗೆ ಕ್ಯಾನಲ್ ಇದೆ ಆಲ್ರೆಡಿ ಬಹಳ ವರ್ಷದಿಂದ, ಇಪ್ಪತ್ತು ವರ್ಷದಿಂದ. ಅದನ್ನ ಬೇಕಾದ್ರೆ ವೈಡನ್ ಮಾಡಿ ತಗೊಂಡೋಗಿ ಅಂತ ನಾವ್ ಹೇಳ್ತಾ ಇದೀವಿ ಅಷ್ಟೇ. ಅವ್ರಿಗೂ ನೀರು ಕೊಡಿ, ಇಲ್ಲಲ್ಲ ಚಾನಲ್ ಕೊಟ್ಕೊಳ್ಳಿ. ಮಧ್ಯದಲ್ಲಿ ಹೊಡೆದಾಕ್ಬಿಟ್ಟು ನಮ್ ಜನಕ್ಕೆ ಯಾಕೆ ತೊಂದರೆ ಕೊಡ್ತೀರಿ?
ಎಸ್ ಎಸ್ ಸರ್, ಇನ್ನ ಡಿ ಕೆ she ಕನ್ಸಿನ ಯೋಜನೆ ಅಂತ ಕೂಡ ಹೇಳ್ತಾ ಇರುವಂತದ್ದು ಸರ್.
ಹಲೋ,
ಅಂದ್ರೆ ಹಠಕ್ ಬಿದ್ದು ಮಾಗಡಿಗೆ ನೀರು ತಗೊಂಡು ಹೋಗ್ತಿದ್ದಾರೆ ಎನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇರುವಂತದ್ದು. ಈ ಬಗ್ಗೆ ಏನು ಹೇಳ್ತೀರಾ ಸರ್?
ಸತ್ಯ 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 ಅಟಕ್ ಬಿಟ್ಟು ತಗೊಂಡೋಗ್ತಾರೆ, ಸತ್ಯ ಇದು, ಅದರಲ್ಲೇನು ಎರಡ ಮಾತಿಲ್ಲ.
ಹ್ಮ್ ಹ್ಮ್ ಅದರಲ್ಲೂ ಮಾಗಡಿಗೆ ತಗೊಂಡು ಹೋಗ್ತಿದ್ದಾರೆ ಅನ್ನುವಂತಹ ಮಾತು ಕೇಳಿ ಬರ್ತಾ ಇರುವಂತದ್ದು ಸರ್.
ಮಾಗಡಿ, ರಾಮನಗರ, ಚನ್ನಪಟ್ಟಣಕ್ಕೆ ತಗೊಂಡೋಗ್ತಾರೆ ಎಲ್ಲ ಇವರು.
Hmm hmm yes, thank you sir.
ಇದರಿಂದ ಕುಡಿಗಲ್ಗೆ ಏನು ಉಪಯೋಗ ಇಲ್ಲ. ಬಹುಶಃ ರಂಗನಾಥ್ಗೆ ಕುಡಿಗಲ್ ಕೆರೆಗೆ ಹೋಗೋದು ಟ್ವೆಂಟಿ ಸಿಕ್ಸ್ ಅಂತ ಒಂದು ಚಾನಲ್ ಇದೆ, ಅಲ್ಲಿಂದ ಹೋಗ್ಬೇಕು.
Hmm hmm yes sir.
ಈ ಈ ಪೈಪ್ ಲೈನ್ ಇಂದ ಏನು ಉಪಯೋಗ ಇಲ್ಲ ಅವ್ರಿಗೆ, ಕುಡಿಗಲ್ಗೆ.
Hmm hmm ಸರ್, ಮುಂದಿನ ಹೋರಾಟ ಹೇಗಿರುತ್ತೆ ಈ ಕಾಮಗಾರಿ ಮತ್ತೆ ಮುಂದುವರಿತು ಅಂದ್ರೆ?
ಈಗ ನಿಲ್ಸಿದರೆ ಮುಂದೆ ನಾವು ಮೀಟಿಂಗ್ ಕರೆದು ತೀರ್ಮಾನ ಮಾಡ್ತೀವಿ ಹೆಂಗ್ ಮಾಡ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಮುಂದೆ ನಾವು ತೀರ್ಮಾನ ಮಾಡ್ತೀವಿ, ಮೀಟಿಂಗ್ ಕರೆದ್ಬಿಟ್ಟು ನಾವು ತೀರ್ಮಾನ ಮಾಡ್ತೀವಿ.
ಸರ್, ಇನ್ನ ಪರಮೇಶ್ವರ್ ಅವರು ತುಮಕೂರಿನವರೇ ಆಗಿದ್ದಾರೆ. ಅವ್ರ ಸ್ಟ್ಯಾಂಡ್ ಅವ್ರ ಸ್ಟ್ಯಾಂಡ್ ಏನು ಸರ್ ಈ ಒಂದು ಹೋರಾಟದಲ್ಲಾಗಿರ್ಬೋದು ಅಥವಾ ಈ ಒಂದು ವಿಚಾರದಲ್ಲಾಗಿರಬಹುದು?
ಕಾಂಗ್ರೆಸ್ ಅವರೆಲ್ಲ ಒಂಥರ ಒಂಥರ ಅಡಿಯಾಳ್ ತರ ವರ್ಕ್ ಮಾಡ್ತಾರೆ. ಅವ್ರಿಗೆ ಯಾರು ತಾಕತ್ತಿಲ್ಲ, ಸರ್ಕಾರದ ವಿರುದ್ಧ ಎದ್ದು ಹೇಳುವಂತ ತಾಕತ್ತಿಲ್ಲ ಅವ್ರು ಯಾರು.
ಹ್ಮ್ ಹ್ಮ್ ಸರ್, ಇವ್ರ ಜೊತೆಗೆ ರಾಜಣ್ಣ ಕೂಡ ಸ್ಟ್ಯಾಂಡ್ ತಗೊಳ್ತಿದ್ದಾರಾ ಹೇಗೆ?
ರಾಜಣ್ಣರೇನ್ ಬಾಯೇ ಬಿಟ್ಟಿಲ್ಲಪ್ಪ ಈ ವಿಷಯದಲ್ಲಿ. ಮುಂಚೆ ಸ್ವಲ್ಪ ಮಾತಾಡ್ತಿದ್ರು, ಅದ್ಯಾವ್ದೋ ಒಂದು ಇದಾಯ್ತಲ್ಲ, ಅದೆಂತದು ಬಾಯೇ ಬಿಡ್ತಾ ಇಲ್ಲ ಮನುಷ್ಯ.
ಹ್ಮ್ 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 yes sir, okay, thank you sir, thank you so much Ashwaveega News ಜೊತೆ ಮಾತನಾಡಿದ್ದಕ್ಕಾಗಿ.